ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪಾ ಅಂತ ಹೇಳಿದ್ರೆ, ಜಸ್ಟ್ ಅರ್ಧ ಗ್ರಾಮ್ಸ್ ಇಂದ ಹಿಡಿದು ನಿಮ್ಗೆ 1 ಗ್ರಾಮು, 2 ಗ್ರಾಮು, 5 ಗ್ರಾಮು, 6 ಗ್ರಾಮು, ಸೊ ಈ ರೀತಿ ಎಲ್ಲಾ ಜ್ಯುವೆಲ್ರಿಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಯಾರು ಕೂಡ ಮಧ್ಯದಲ್ಲಿ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ, ಅಂದ್ರೆ ಸ್ಕಿಪ್ ಮಾಡಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುವಂತ ಜ್ಯುವೆಲ್ರೀಸ್ಗಳು ಕಡಿಮೆ ಗ್ರಾಮ್ಸ್ ಇಂದ ಹಿಡಿದು ಜಾಸ್ತಿ ಗ್ರಾಮ್ಸ್ ವರೆಗೂ ಕೂಡ ತೋರಿಸಿದೀನಿ, ಓಕೆನಾ? ಸೊ ಮೊದಲನೇದಾಗಿ ಈಗ ಏನ್ ನೋಡ್ತಾ ಇದ್ದೀರಾ ಅಲ್ವಾ, ಸೊ ಈ ಕ್ರಿಸ್ಟಲ್ ಬೀಡ್ಸ್ ನೆಕ್ಲೇಸ್ ಅಥವಾ ಒಂದು ಮಿನಿ ಹಾರ ಅಂತ ಹೇಳಿ ಕರಿತೀವಿ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಅಂಡ್ ಇದ್ರದ್ದು ವೆಯ್ಟ್ ಬಂದು ಜಸ್ಟ್ 550 ಮಿಲಿ, ಅಂದ್ರೆ ಅರ್ಧ ಗ್ರಾಮ್ಸ್ ಅಷ್ಟೇ ಇರುವಂತದ್ದು, 1 ಗ್ರಾಮ್ಸ್ ಕೂಡ ಇಲ್ಲ. ಅಂಡ್ ಇದರಲ್ಲಿ ಬ್ಲಾಕ್ ಬೀಡ್ಸ್ ಮಾತ್ರ ಅಲ್ಲ, ನಿಮ್ಗೆ ಗ್ರೀನ್ ಕಲರ್ ಬೀಡ್ಸ್ ಬೇಕಾ ಅಥವಾ ರೆಡ್ ಕಲರ್ ಬೀಡ್ಸ್ ಬೇಕಾ, ಈ ರೀತಿ ಎಕ್ಸ್ಚೇಂಜ್ ಮಾಡ್ಕೋಬಹುದು. ಮಧ್ಯದಲ್ಲಿ ಏನ್ ಗುಂಡು ಕಾಣಿಸ್ತಾ ಇದೆ ಅಲ್ವಾ, ಅದು ಮಾತ್ರ ನಿಮ್ಗೆ ಚಿನ್ನದ ವೆಯ್ಟ್ ಇರೋದು, ಅರ್ಧ ಗ್ರಾಮ್ಸ್ ಇದೆ ಅಷ್ಟೇನೆ. ಸೊ ಹೋಪ್ ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಸೊ ಬನ್ನಿ ಹಾಗಾದ್ರೆ 1 ಗ್ರಾಮ್ಸ್ ನಲ್ಲಿ ಯಾವ ರೀತಿಯಾಗಿ ನೀವು ಮಿನಿ ಹಾರ ಅಥವಾ ನೆಕ್ಲೆಸ್ ಗಳನ್ನ ಮಾಡಿಸ್ಕೋಬಹುದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದೆಲ್ಲ ನಿಮ್ಗೆ ಜಸ್ಟ್ 1 ಗ್ರಾಮ್ಸ್ ಬರುತ್ತೆ. ಇದರಲ್ಲೂ ಕೂಡ ಕ್ರಿಸ್ಟಲ್ ಬೀಡ್ಸ್ ಗಳನ್ನ ನಿಮ್ಗೆ ಯಾವ್ಯಾವ ಕಲರ್ಸ್ ನಲ್ಲಿ ಬೇಕೋ ಆ ರೀತಿಯಾಗಿ ಎಕ್ಸ್ಚೇಂಜ್ ಮಾಡ್ಕೋಬಹುದು. ಅಂಡ್ ಇದೆಲ್ಲ ನಿಮ್ಗೆ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಅಂತ ಹೇಳ್ಬಿಟ್ಟು, ಸೊ ಈ ಒಂದು ಜ್ಯುವೆಲರಿ ಶಾಪ್ ನಲ್ಲಿ ಅವೈಲಬಲ್ ಇರುವಂತದ್ದು. ಸೊ ಇವ್ರದ್ದು ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಬಟ್ ಇದು ನೀವು ಜ್ಯುವೆಲರಿ ಶಾಪ್ಗೆ ವಿಸಿಟ್ ಮಾಡಿನೇ ಪರ್ಚೇಸ್ ಮಾಡ್ಬೇಕಾಗತ್ತೆ. ಬಟ್ ಡಿಸೈನ್ಸ್ ಒಂದು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಪರ್ಚೇಸ್ ಮಾಡಿ, ಓಕೆನಾ? ಅಂಡ್ ಇವಾಗ ನೆಕ್ಸ್ಟ್ ಒಂದು ಪೆಂಡೆಂಟ್ ನ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಆ ಪೆಂಡೆಂಟ್ ನ ಯೂಸ್ ಮಾಡ್ಕೊಂಡು ಈ ರೀತಿ ಕ್ರಿಸ್ಟಲ್ ಬೀಡ್ಸ್ ನ ಹಾಕಿಸ್ಕೊಂಡು ಕೂಡ ನೀವು ಒಂದು ಲಾಂಗ್ ಹಾರ ಅಥವಾ ನೆಕ್ಲೆಸ್ ನ ರೆಡಿ ಮಾಡ್ಕೊಬಿಡ್ಬೋದು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಪೆಂಡೆಂಟ್ ವೆಯ್ಟ್ ಬಂದು ಜಸ್ಟ್ 4.5 ಗ್ರಾಮ್ಸ್ ಇದೆ. 4.5 ಗ್ರಾಮ್ಸ್ಗೆ ಇಷ್ಟು ಬ್ಯೂಟಿಫುಲ್ ಆದಂತಹ ಲಕ್ಷ್ಮಿ ಪೆಂಡೆಂಟ್ ಸಿಕ್ಕಿದೆ. ಸೊ ಇದಕ್ಕೂ ಅಷ್ಟೇನೆ ನೀವು ರೆಡ್ ಕಲರ್ ಬೀಡ್ಸ್ ಅಥವಾ ಗ್ರೀನ್ ಕಲರ್ ಬೀಡ್ಸ್ ಹಾಕ್ಸ್ಬಿಟ್ಟು ಒಂದು ಹಾರನೇ ರೆಡಿ ಮಾಡ್ಕೊಂಡ್ಬಿಟ್ರೆ 4.5 ಗ್ರಾಮ್ಸ್ಗೆ ನಿಮ್ಗೆ ಲಾಂಗ್ ಹಾರ ಅಥವಾ ನೆಕ್ಲೇಸೇ ರೆಡಿ ಆಗ್ಬಿಡುತ್ತೆ. ಸೊ ಈ ರೀತಿ ಐಡಿಯಾನ ಉಪಯೋಗಿಸ್ಕೊಂಡು ನೀವು ಕಡಿಮೆ ಕಡಿಮೆ ಗ್ರಾಮ್ಸ್ಗೂ ಕೂಡ ಗ್ರ್ಯಾಂಡ್ ಆಗಿ ಕಾಣಿಸುವಂತ ಜ್ಯುವೆಲ್ರೀಸ್ ನ ಮಾಡಿಸ್ಕೋಬಹುದು, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಒಂದು ಸ್ಮಾಲ್ ಜುಮ್ಕಾನ ತೋರಿಸ್ತಾ ಇದ್ದೀನಿ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅದರಲ್ಲೂ ಮಕ್ಳುಗಳಿಗೆ ಯಾರಾದ್ರೂ ತಗೊಂತೀರಾ ಅಂತ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದರಲ್ಲಿ ಯಾವುದೇ ರೀತಿ ಸ್ಟೋನ್ಸ್ ಜಾಸ್ತಿ ಇಲ್ಲ, ನೋಡ್ತಾ ಇದ್ದೀರಾ ಅಲ್ವಾ? ಸೊ ಇದ್ರದ್ದು ವೆಯ್ಟ್ ಬಂದು ಜಸ್ಟ್ 4 ಗ್ರಾಮ್ಸ್ ಇದೆ. ಅಂಡ್ ತುಂಬಾ ಗಟ್ಟಿ ಇದೆ. ಸೊ ತುಂಬಾ ಲೈಟ್ ವೆಯ್ಟ್ ಇಲ್ಲ, ಗಟ್ಟಿ ಇರೋದ್ರಿಂದ ಚಿಕ್ಕದಾಗಿದ್ರು ಕೂಡ 4 ಗ್ರಾಮ್ಸ್ಗೆ ಬಂದಿರುವಂತ ಜುಮ್ಕಾ ಇದು. ಸೊ ನೆಕ್ಸ್ಟ್ ಇವಾಗ ನಾನು ಯಾವ್ದೆಲ್ಲ ಜ್ಯುವೆಲರೀಸ್ ನ ತೋರಿಸ್ತಾ ಹೋಗ್ತೀನೋ ಈ ಒಂದು ಒಡವೆಗಳು ಬಂದು ರಾಜಶ್ರೀ ಜ್ಯುವೆಲರ್ಸ್ ಮೈಸೂರು. ಸೊ ಇಲ್ಲಿ ಇರುವಂತಹ ಜ್ಯುವೆಲರಿ ಶಾಪ್. ಸೊ ಖಂಡಿತವಾಗ್ಲೂ ಇಲ್ಲಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಹೋಪ್ ನಿಮ್ಗೆ ಖಂಡಿತ ಇಷ್ಟ ಆಗತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಸೊ ಇದು ಒಂದು ಚೋಕರ್ ಇದು. ಸೊ ಅಂಡ್ ಲಾಂಗ್ ಹಾರ ಕೂಡ ನೋಡ್ತಾ ಇದ್ದೀರಲ್ವಾ, 2 ಸೈಡ್ಸ್ ಪೆಂಡೆಂಟ್ ಕೊಟ್ಟಿದ್ದಾರೆ. ಅಂಡ್ ಚೋಕರ್ ಕೂಡ ಅದೇ ರೀತಿನಲ್ಲಿ ಸೆಟ್ ಇರುವಂತದ್ದು. ಸೊ ನೀವು ಲಾಂಗ್ ಹಾರ ತಗೊಂಡ್ರು ಕೂಡ ಜಸ್ಟ್ 6 ಗ್ರಾಮ್ಸ್ಗೆ ಬರುತ್ತೆ. ಅಂಡ್ ನೆಕ್ಲೆಸ್ ಕೂಡ ಜಸ್ಟ್ 6 ಗ್ರಾಮ್ಸ್ಗೆ ಬರುತ್ತೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಸೊ 6 ಗ್ರಾಮ್ಸ್ಗೆ ಎಲ್ಲಾದ್ರೂ ಲಾಂಗ್ ಹಾರನ ಕೇಳಿದೀರಾ ನೀವು? ಖಂಡಿತವಾಗ್ಲೂ ಇಲ್ಲ. ಬಟ್ ರಾಜಶ್ರೀ ಜ್ಯುವೆಲರ್ಸ್ ಅವರು ಲೈಟ್ ವೇಟ್ ನಲ್ಲಿ ಈ ರೀತಿ 6 ಗ್ರಾಮ್ಸ್ಗೆ ಲಾಂಗ್ ಹಾರ ಮತ್ತೆ 6 ಗ್ರಾಮ್ಸ್ಗೆ ಚೋಕರ್ನ ರೆಡಿ ಮಾಡಿದ್ದಾರೆ. ಸೊ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಪರ್ಚೇಸ್ ಮಾಡಿ. ಅಂಡ್ ಬೀಡ್ಸ್ ಗಳು ನೀವು ಇದೇ ಕಲರ್ ನ ಹಾಕಿಸ್ಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವ ಕಲರ್, ಗ್ರೀನ್ ಕಲರ್ ಬೇಕಾ, ರೆಡ್ ಕಲರ್ ಬೇಕಾ, ಯಾವ ಕಲರ್ ಬೇಕೋ ಅದರಲ್ಲಿ ಹಾಕಿಸ್ಕೋಬಹುದು, ಓಕೆನಾ?
ಸೊ ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ಒಂದು ನೆಕ್ಲೆಸ್ ಸೆಟ್ ನ ತೋರಿಸ್ತಾ ಇದ್ದೀನಿ. ಸೊ ನೆಕ್ಲೆಸ್ ಅಂತೂ ತುಂಬಾನೇ ಅಟ್ರಾಕ್ಟ್ ಆಗಿ ಕಾಣಿಸ್ತಾ ಇದೆ ಅಲ್ವಾ? ಲಕ್ಷ್ಮಿ ಪೆಂಡೆಂಟ್ ಬಂದಿದೆ ಅಂಡ್ ಗುಂಡು ನೆಕ್ಲೆಸ್ ಅಂತ ಹೇಳಿ ಕರಿತೀವಿ ಇದನ್ನ. ಅಂಡ್ ಇದಕ್ಕೆ ಮ್ಯಾಚ್ ಆಗೋ ರೀತಿನಲ್ಲಿ ಚಾಂದ್ಬಾಲಿ ಇಯರಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಅಂಡ್ ಇದ್ರದ್ದು ವೆಯ್ಟ್ ನ ನಾನು ಸ್ಕ್ರೀನ್ ಮೇಲೆನೆ ಮೆನ್ಷನ್ ಮಾಡಿದ್ದೀನಿ ನೋಡಿ. 20 ಗ್ರಾಮ್ ಸೆಟ್ ಅಂತ ಹೇಳಿದ್ದಾರೆ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ರಾಜಶ್ರೀ ಜುವೆಲರ್ಸ್ ಮೈಸೂರಿಗೆ ವಿಸಿಟ್ ಮಾಡಿ, ನೀವು ಕೂಡ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಅಂಡ್ ಫುಲ್ ಡೀಟೇಲ್ ಆಗಿ ನಿಮ್ಗೆ ಅಡ್ರೆಸ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಕೂಡ ಕಾಣಿಸ್ತಾ ಇದೆ ನೋಡಿ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ವಾಟ್ಸ್ಆಪ್ ಮುಖಾಂತರ, ಅವರು ಫುಲ್ ಅಡ್ರೆಸ್ ನ ನಿಮ್ಗೆ ವಾಟ್ಸ್ಆಪ್ ಮಾಡ್ತಾರೆ. ಅದಾದ್ಮೇಲೆ ನೀವು ಕೂಡ ಶಾಪ್ಗೆ ವಿಸಿಟ್ ಮಾಡಬಹುದು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಇಲ್ಲಿ ಜುಮ್ಕಾ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ. ಅಂಡ್ ಇದೆಲ್ಲ ಜುಮ್ಕಾಗಳು ಈಗ ಎಷ್ಟು ಕಲೆಕ್ಷನ್ಸ್ ನೋಡ್ತಾ ಇದ್ದೀರಾ, ಇದೆಲ್ಲ ನಿಮ್ಗೆ ಜಸ್ಟ್ 6 ಗ್ರಾಮ್ಸ್ ಇಂದ 8 ಗ್ರಾಮ್ಸ್ ಒಳಗಡೆನೆ ಬರುವಂತದ್ದು, ಓಕೆನಾ? ಬರೀ 6 ಗ್ರಾಮ್ ಇಂದ 8 ಗ್ರಾಮ್ ಒಳಗಡೆ ಬರುತ್ತೆ. ಸೊ ನಿಯರ್ ಇದೆಲ್ಲ 8 ಗ್ರಾಮ್ಸ್ ಇದೆ. ಸೊ ತುಂಬಾ ಚೆನ್ನಾಗಿದೆ. ಅಂಡ್ ನೀವು ವೇರ್ ಮಾಡಿದಾಗ ಮಿನಿಮಮ್ ಅಂದ್ರೆ ಒಂದು 15 ಗ್ರಾಮ್ಸ್ ಇದೆಯೇನೋ ಈ ಜುಮ್ಕಾಗಳು ಅನ್ನೋ ರೀತಿನಲ್ಲೇ ದಪ್ಪದಾಗಿ ಕಾಣಿಸುತ್ತೆ. ಅಂಡ್ ನೆಕ್ಸ್ಟ್ ಬಂದು ಇನ್ನೊಂದು ಗುಂಡು ನೆಕ್ಲೆಸ್ ನ ತೋರಿಸ್ತಾ ಇದ್ದೀನಿ. ಅಂಡ್ ಈ ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಲೈಕ್ ಡೈಮಂಡ್ ಶೇಪ್ ನಲ್ಲಿ ಇರುವಂತದ್ದು ತುಂಬಾನೇ ಚೆನ್ನಾಗಿದೆ. ಅಂಡ್ ಇದ್ರಲ್ಲೂ ಕೂಡ green colour and pink colour beads ಬಂದಿರುವಂತದ್ದು. ಅಂಡ್ ವೆಯ್ಟ್ ಎಷ್ಟಿದೆ ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ 20 ಗ್ರಾಮ್ಸ್ ಇದೆ. ಈ ನೆಕ್ಲೆಸ್ 20 ಗ್ರಾಮ್ಸ್ ಇದೆ. ವಿತೌಟ್ ಇಯರಿಂಗ್ಸ್ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ಇದು ತುಂಬಾ ಗಟ್ಟಿ ಇರುವಂತ ನೆಕ್ಲೆಸ್, ನಿಮ್ಗೆ ಗೊತ್ತೇ ಇರತ್ತೆ. ಇದ್ರಲ್ಲಿ ಆದಷ್ಟು ಲೈಟ್ ವೆಯ್ಟ್ ಬರೋದು ಕಡಿಮೆನೆ. ನಿಮ್ಗೆ ಮ್ಯಾಚಿಂಗ್ ಇಯರಿಂಗ್ಸ್ ಬೇಕು ಅಂದ್ರೂ ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಚಾಂದ್ಬಾಲಿ ಇಯರಿಂಗ್ಸ್ ಅಥವಾ ಫ್ಯಾನ್ಸಿ ಇಯರಿಂಗ್ಸ್ ನ ನೀವು ಪರ್ಚೇಸ್ ಮಾಡಬಹುದು. ಸೊ ನೆಕ್ಸ್ಟ್ ಇಲ್ಲಿ gold bangles ನ ತೋರಿಸ್ತಾ ಇದ್ದೀನಿ. ಇವಾಗೆಲ್ಲ ಈ ರೀತಿ ತುಂಬಾ ದಪ್ಪದಾಗಿ ಕಾಣಿಸುವಂತ ಬ್ಯಾಂಗಲ್ಸ್ ನ ಸಾಕಷ್ಟು ಜನ ಇಷ್ಟಪಡ್ತೀರಾ. ಸೊ ಇವಾಗ ಟ್ರೆಂಡಿಂಗ್ ಯಾವ್ದಿದೆಯೋ ಅದನ್ನೇ ನಾನು ಕೂಡ ತೋರಿಸ್ತಾ ಇದ್ದೀನಿ. ಇದೆಲ್ಲ ನಿಮ್ಗೆ 28 ಗ್ರಾಮ್ಸ್ ಇಂದ 35 ಗ್ರಾಮ್ಸ್ ಒಳಗಡೆ ಬಂದ್ಬಿಡತ್ತೆ. ಲೈಕ್ 30 ಗ್ರಾಮು, 32 ಗ್ರಾಮು, 34.5 ಗ್ರಾಮ್ಸ್, ಸೊ ಈ ರೀತಿನಲ್ಲಿ ಬರುತ್ತೆ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಖಂಡಿತ ಪರ್ಚೇಸ್ ಮಾಡಿ. ಬಟ್ ನೋಡ್ಲಿಕ್ಕಂತೂ ಒಂದ್ 50ರಿಂದ 60 ಗ್ರಾಮ್ಸ್ ಇದೆಯೇನೋ ಈ ಬಳೆಗಳು ಅನ್ನೋ ರೀತಿನಲ್ಲೇ ಕಾಣಿಸುತ್ತೆ. ತುಂಬಾ ಲೈಟ್ ವೇಟ್ ಆಗೇ ಇರುತ್ತೆ, ಬಟ್ ಕಡಿಮೆ ಗ್ರಾಮ್ಸ್ಗೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಇಲ್ಲಿ ಲಾಂಗ್ ಹಾರ ಮತ್ತೆ ನೆಕ್ಲೇಸ್ ಎರಡೂ ಕೂಡ ಮ್ಯಾಚ್ ಆಗೋ ರೀತಿನಲ್ಲಿ ಒಂದು ಸೆಟ್ ನ ನಿಮ್ಗೆ ತೋರಿಸ್ತೀನಿ ನೋಡಿ. ಲೈಕ್ ಬ್ರೈಡಲ್ ಗೋಲ್ಡ್ ಜ್ಯುವೆಲರಿ ಅಂತಾನೆ ಹೇಳ್ಬೋದು. ಯಾರಾದ್ರೂ ಮದುವೆ ಹೆಣ್ಣಿಗೆ ತಗೊಂತಿದ್ದೀರಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ನೆಕ್ಲೇಸ್ ಮತ್ತೆ ಲಾಂಗ್ ಹಾರ ಎರಡು ಸೇರಿ ಇದು 84 ಗ್ರಾಮ್ಸ್ ಬಂದ್ಬಿಡತ್ತೆ ನಿಮ್ಗೆ. ಸೊ ಇಲ್ಲಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಾ ಅಲ್ವಾ? ಟ್ಯಾಗ್ ಕೂಡ ಹಾಕಿದ್ದಾರೆ ಎಷ್ಟೆಷ್ಟು ಗ್ರಾಮ್ಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಯುನಿಕ್ ಆಗಿ ಇರುವಂತ ಡಿಸೈನ್ ಇದು ಅಂತಾನೆ ಹೇಳ್ಬೋದು. ಲೈಕ್ ಟೆಂಪಲ್ ಜ್ಯುವೆಲರಿ ತರನೇ ಕಾಣಿಸ್ತಾ ಇದೆ. ನೀವು ಕೂಡ ವೇರ್ ಮಾಡಿದ್ರೆ ಇಷ್ಟೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಬಂದು 2 ಇನ್ 1 ನೆಕ್ಲೇಸ್ ನ ತೋರಿಸ್ತೀನಿ. ನಿಮ್ಗೆ ಗೊತ್ತೇ ಇರುತ್ತೆ 2 ಇನ್ 1 ನೆಕ್ಲೇಸ್ ಅಂದ್ರೆ ಏನು ಅಂತ ಹೇಳ್ಬಿಟ್ಟು. ಈಗ ನೋಡ್ಕೊಂಡ್ ಬಂದ್ರಿ ಅಲ್ವಾ? ಸೊ ಪಿಂಕ್ ಕಲರ್ ನಲ್ಲಿ ಪೆಂಡೆಂಟ್ ಕಾಣಿಸ್ತಾ ಇತ್ತು, ಬಟ್ ಅದನ್ನೇ ತಿರುಗಿಸ್ಬಿಟ್ಟು ಹಾಕೊಂಡ್ರೆ ಇಲ್ಲಿ ಗ್ರೀನ್ ಕಲರ್ ತರ ಕಾಣಿಸುತ್ತೆ. ಎರಡ್ ರೀತಿನಲ್ಲಿ ನೀವು ಎರಡ್ ನೆಕ್ಲೇಸ್ ವೇರ್ ಮಾಡಿದ್ರೇನೋ ಅನ್ನೋ ರೀತಿ ಕಾಣಿಸುತ್ತೆ. ಸೊ ನಿಮ್ಗೆ ಇಷ್ಟ ಆದ್ರೆ ನೀವು ಕೂಡ ಅದನ್ನ ಪರ್ಚೇಸ್ ಮಾಡಬಹುದು. ಅಂಡ್ ವೆಯ್ಟ್ ಬಂದು ಜಸ್ಟ್ 19 ಗ್ರಾಮ್ಸ್ ಇದೆ ಇದು. 19 ಗ್ರಾಮ್ಸ್ಗೆ ನಿಮ್ಗೆ ಎರಡ್ ನೆಕ್ಲೆಸ್ ತರ ಆಗ್ಬಿಡತ್ತೆ. ನಿಮ್ಗೆ ಸ್ಯಾರಿ ಮ್ಯಾಚಿಂಗ್ ಎಲ್ಲ ಇದನ್ನ ವೇರ್ ಮಾಡ್ಬಿಡ್ಬೋದು ನೀವು. ಅಂಡ್ ಇವಾಗೆಲ್ಲ ತುಂಬಾ ಟ್ರೆಂಡಿಂಗ್ ನಲ್ಲಿ ಇರುವಂತದ್ದು ಅಂತ ಹೇಳಿದ್ರೆ ಟೂ ಲೇಯರ್ಸ್ ಲಾಂಗ್ ಹಾರ, ಅಂದ್ರೆ ಟೂ ಲೈನ್ಸ್ ಲಾಂಗ್ ಹಾರ ಅಂತ ಕೂಡ ಕರಿತೀವಿ. ತುಂಬಾನೇ ರನ್ನಿಂಗ್ ನಲ್ಲಿ ಇದೆ. ಸಾಕಷ್ಟು ಜನ ಲೈಕ್ ಮಾಡ್ತಾರೆ ಈ ರೀತಿ, because ತುಂಬಾ ಕಡಿಮೆ ಗ್ರಾಮ್ಗೆ ಎರಡ್ ಎಳೆ ಲಾಂಗ್ ಹಾರ ಸಿಕ್ಬಿಡತ್ತೆ. ಸೊ ನಿಮ್ಗೆ ಅನಿಸ್ಬೋದು, ಹಾಗಾದ್ರೆ ಎಷ್ಟು ವೆಯ್ಟ್ ಇದೆ ಅನಿತಾ ಇದು ಅಂತ ಹೇಳಿ ನೀವು ಕೇಳೋದಾದ್ರೆ 39 ಗ್ರಾಮ್ಸ್ ಇದೆ ಅಷ್ಟೇನೆ, ಓಕೆನಾ? ಬಟ್ ನೋಡ್ಲಿಕ್ಕೆ ಅಂತೂ ಒಂದ್ 60ರಿಂದ 70 ಗ್ರಾಮ್ಸ್ ಇದೆ ಅನ್ನೋ ರೀತಿ ಕಾಣಿಸ್ತಾ ಇದೆ. ಬರೀ 39 ಗ್ರಾಮ್ಸ್ಗೆ ಈ ರೀತಿ ಎರಡೆಳೆ ಲಾಂಗ್ ಹಾರ ಖಂಡಿತವಾಗ್ಲೂ ರಾಜಶ್ರೀ ಜುವೆಲರ್ಸ್ ನಲ್ಲಿ ಅವೈಲಬಲ್ ಇರುತ್ತೆ. ನೀವು ಕೂಡ ಶಾಪ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ, ಓಕೆನಾ? ಅಂಡ್ ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಬೇಕು ಅಂದ್ರೂ ಕೂಡ ಅಲ್ಲಿ ಸಾಕಷ್ಟು ಕಲೆಕ್ಷನ್ಸ್ ಇದೆ. ನೀವು ನಿಮ್ಗೆ ಇಷ್ಟ ಆಗುವಂತ ಜ್ಯುವೆಲ್ರಿನ ತಗೋಬಹುದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಇವಾಗ ಮತ್ತೆ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿಲಿ ಇರುವಂತಹ ಕಲೆಕ್ಷನ್ಸ್ ಬಗ್ಗೆ ಇನ್ನಷ್ಟು ಕಲೆಕ್ಷನ್ಸ್ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಅಂಡ್ ಇದು ಬಂದು ಚಾಂದ್ಬಾಲಿ ಇಯರಿಂಗ್ಸ್, ತುಂಬಾನೇ ಚೆನ್ನಾಗಿದೆ. ಅಂಡ್ ಯಾರೇ ನೋಡಿದ್ರು ಕೂಡ ಈ ಡಿಸೈನ್ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಒಬ್ರು ಕೂಡ ಹೇಳಲಿಕ್ಕಾಗಲ್ಲ. ನಿಮ್ಗೂ ಹಾಗೆ ಅನ್ಸ್ತಾ ಇದೆ ಅಲ್ವಾ? ವೆಯ್ಟ್ ನ ಕೇಳೋದಾದ್ರೆ 10.5 ಗ್ರಾಮ್ಸ್ ಇದೆ ಇದು. ಸೊ ನಿಮ್ಗೆ 10 ಗ್ರಾಮ್ಸ್ಗೂ ಕೂಡ ಮಾಡ್ಕೊಡ್ತಾರೆ. ಅರ್ಧ ಗ್ರಾಮ್ಸ್ಗೆಲ್ಲ ಹೆಚ್ಚು ಕಡಿಮೆ ಆಗತ್ತೆ. ತುಂಬಾ ಚೆನ್ನಾಗಿದೆ. ಇಷ್ಟ ಆದ್ರೆ ಈ ಡಿಸೈನ್ ನ ಮಾಡಿಸ್ಕೊಳ್ಳಿ. ಅಂಡ್ ಇದಕ್ಕೂ ಕೂಡ ಬೀಡ್ಸ್ ಬಂದಿದೆ ನೋಡಿ ಕೆಳಗಡೆ, green colour and pink colour. And next ಒಂದು ಜುಮ್ಕಾನ ತೋರಿಸ್ತಾ ಇದ್ದೀನಿ. ಸೊ ಅದೇ ಶಾಪ್ ನಲ್ಲಿ. ಅಂಡ್ ಅವ್ರದ್ದು ಕೂಡ ಫೋನ್ ನಂಬರ್ ಮೆನ್ಷನ್ ಮಾಡೇ ಇರ್ತೀನಿ. ಸುಮ್ನೆ ಮತ್ತೆ ಕಮೆಂಟ್ ಮಾಡ್ಬೇಡಿ, ಅನಿತಾ ಫೋನ್ ನಂಬರ್ ಕೊಡಿ ಅಂತ ಹೇಳ್ಬಿಟ್ಟು. ಸುಮ್ನೆ ಸುಮ್ನೆ ಯಾರು ಕೂಡ ದಯವಿಟ್ಟು ಫೋನ್ ಮಾಡಕ್ ಹೋಗ್ಬೇಡಿ ಅಥವಾ ವಾಟ್ಸ್ಆಪ್ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದು ನೀವು ಪರ್ಚೇಸ್ ಮಾಡಬೇಕು ಅನ್ಕೊಂಡ್ರೆ ಮಾತ್ರ ಅವ್ರಿಗೆ ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ, ನೀವು ಶಾಪ್ಗೆನೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೇಕಾಗತ್ತೆ, ಓಕೆನಾ? ಈ ಜುಮ್ಕಾ ಬಂದು 10 ಗ್ರಾಮ್ಸ್ ಇದೆ. ಅಂಡ್ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ, ನಾನು ಲಾಸ್ಟ್ ವಿಡಿಯೋನ, ಜ್ಯುವೆಲ್ರಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ ಅನಿತಾ ವಂಕಿ ಉಂಗ್ರನ ತೋರಿಸಿ ಅಂತ ಹೇಳ್ಬಿಟ್ಟು. ವಂಕಿ ಉಂಗ್ರ ಅಂತ ಹೇಳಿದ್ರೆ ಆದಷ್ಟು ಇದು ಓಲ್ಡ್ ಡಿಸೈನ್ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ಈಗಲೂ ತುಂಬಾ ಜನ ಇಷ್ಟಪಡ್ತಾರೆ ಇದನ್ನ. ಸೊ ಈ ವಂಕಿ ಉಂಗ್ರಗಳೆಲ್ಲ ಬಂದು ನಿಮ್ಗೆ 4 ಗ್ರಾಮ್ಸ್ಗೆ ಬರುತ್ತೆ. 3 ಟು 5 ಗ್ರಾಮ್ಸ್ ಅಲ್ಲಿ ಈ ರೀತಿ ವಂಕಿ ಉಂಗ್ರನ ನೀವು ಮಾಡಿಸ್ಕೋಬಹುದು. ಬಟ್ ಇದ್ರದ್ದು ಆಕ್ಚುಯಲ್ ವೆಯ್ಟ್ ಬಂದು 4 ಗ್ರಾಮ್ಸ್ ಇದೆ. ಬಟ್ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಮಿನಿಮಮ್ ಅಂದ್ರೂ ಒಂದು 6 ಟು 8 ಗ್ರಾಮ್ಸ್ ಇದೆಯೇನೋ ಅನ್ನೋ ರೀತಿನಲ್ಲೇ ಕಾಣಿಸುತ್ತೆ. ಅಂಡ್ ನಾರ್ಮಲ್ ಆಗಿ ಈಗ ಯೂಸ್ ಮಾಡುವಂತ ರಿಂಗ್ ಗಳನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಫಿಂಗರ್ ರಿಂಗ್ ತುಂಬಾನೇ ಚೆನ್ನಾಗಿದೆ ಈ ಡಿಸೈನ್ ಕೂಡ. ಇದು ಜಸ್ಟ್ 2.5 ಗ್ರಾಮ್ಸ್ ಇದೆ. 2.5 ಗ್ರಾಮ್ಸ್ಗೆ ಈ ರೀತಿ ಎಲ್ಲ ನೀವು ಪರ್ಚೇಸ್ ಮಾಡ್ಬಿಡ್ಬೋದು. ಅಂಡ್ ನೆಕ್ಸ್ಟ್ ಬಂದು ಇಲ್ಲಿ ಕೊಳ್ಳ್ ಚೈನ್ ನ ತೋರಿಸ್ತಾ ಇದ್ದೀನಿ, ಅಂದ್ರೆ ನೆಕ್ ಚೈನ್. ಇದು ನಿಮ್ಮ ಮಕ್ಕಳಿಗಾದ್ರೂ ತಗೋಬಹುದು, ದೊಡ್ಡವ್ರಿಗಾದ್ರೂ ತಗೋಬಹುದು. ಲೈಕ್ ಲೇಡೀಸ್ ನೆಕ್ ಚೈನ್ ಅಂತಾನೂ ಕರಿಬಹುದು ಅಥವಾ ಜೆಂಟ್ಸ್ ನೆಕ್ ಚೈನ್ ಅಂತಾನೂ ಕೂಡ ಕರಿಬಹುದು. ಯಾರ್ ಬೇಕಾದ್ರೂ ಯೂಸ್ ಮಾಡಬಹುದು. ಜಸ್ಟ್ 10 ಗ್ರಾಮ್ಸ್ಗೆ ತುಂಬಾನೇ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿರುವಂತ ನೆಕ್ ಚೈನ್ ಇದೆ. ಸೊ ಧನಲಕ್ಷ್ಮಿ ಜ್ಯುವೆಲರ್ಸ್ಗೆ ವಿಸಿಟ್ ಮಾಡಿದ್ರೆ ಇದೇ ರೀತಿಯಾಗಿ ಇನ್ನೂ ಹಲವಾರು ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಸಿಕ್ಬಿಡತ್ತೆ. ಅಂಡ್ ಇನ್ನು ನಿಮ್ಗೆ ಡಬ್ಸ್ ಅಲ್ಲಿ ಬೇಕು, ದಪ್ಪದಾಗಿ ಕಾಣ್ಬೇಕು, ಬರೀ 10 ಗ್ರಾಮ್ಗೆ ಅಂದ್ರೂ ಕೂಡ ಅಲ್ಲಿ ಸಿಗತ್ತೆ. ಹೋಗಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಇಲ್ಲಿ ನಾನು ನಿಮ್ಗೆ ಕೆಲವೊಂದು ಇಯರಿಂಗ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾನೇ ಚೆನ್ನಾಗಿದೆ ಅಂಡ್ ತುಂಬಾ ಕಡಿಮೆ ಗ್ರಾಮ್ಸ್, ಜಸ್ಟ್ 4ರಿಂದ 5 ಗ್ರಾಮ್ಸ್ಗೆ ಇರುವಂತಹ ಓಲೆಗಳು ಇದೆಲ್ಲ. ನಿಮ್ಗೆ ಡೈಲಿ ವೇರ್ಗಾಗಿರ್ಬೋದು ಅಥವಾ ಫಂಕ್ಷನ್ ವೇರ್ಗಾಗಿರ್ಬೋದು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಸಾಕಷ್ಟು ಜನ ನನಗೆ ಕಮೆಂಟ್ ಮಾಡ್ತಿರ್ತೀರಾ, ಅನಿತಾ 916 ಬೆಟರಾ KDM ಬೆಟರಾ ಚಿನ್ನದಲ್ಲಿ ಅಂತ ಹೇಳ್ಬಿಟ್ಟು. ನೀವು ರೆಗ್ಯುಲರ್ ಆಗಿ ಡೈಲಿ ವೇರ್ ಮಾಡ್ತೀರಾ ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು KDM ನ ತಗೊಳ್ಳಿ, ತುಂಬಾನೇ ಗಟ್ಟಿ ಇರತ್ತೆ ಅಂಡ್ ಬೇಗ ಅದು ಮುರಿದೋಗೋದಾಗ್ಲಿ ಹಾಳಾಗೋದಾಗ್ಲಿ ಆಗೋದಿಲ್ಲ, ಓಕೆನಾ? ಬಟ್ ನೀವು ಫಂಕ್ಷನ್ ವೇರ್ಗೆ ಯೂಸ್ ಮಾಡೋದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ 916 ತಗೊಳ್ಳಿ. 916 ತಗೊಳ್ಳೋದ್ರಿಂದ ನೀವು ಇವತ್ತು ಏನ್ ರೇಟಿಗೆ ತಗೊಂಡಿರ್ತೀರೋ, ನೀವು ಯಾವತ್ತಾದ್ರೂ ಮಾರ್ಲಿಕ್ಕೆ ಹೋಗ್ತೀರಾ ಅಂದ್ರೂ ಕೂಡ ಅವತ್ತಿನ ರೇಟ್ ಜಾಸ್ತಿ ಇದ್ರೂ ಕೂಡ ಅಷ್ಟೇ ರೇಟ್ಗೆ ನಿಮ್ಮ ಒಡವೆನ ರಿಟರ್ನ್ ತಗೊಂತಾರೆ. ಸೊ ಹಾಗಾಗಿ 916 ಬೆಟರ್, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಈ ಒಂದು ಬ್ಯೂಟಿಫುಲ್ ಆದಂತಹ ನೆಕ್ಲೆಸ್ ವೆಯ್ಟ್ 25 ಗ್ರಾಮ್ಸ್ ಇದೆ. 25 ಗ್ರಾಮ್ಸ್ಗೆ ಒಳ್ಳೆ ನೋಡ್ಲಿಕ್ಕೆ ಒಂದ್ 40 ಗ್ರಾಮ್ಸ್ ಇದೆಯೇನೋ ಅನ್ನೋ ರೀತಿನಲ್ಲಿ ದಪ್ಪದಾಗಿ ಮಾಡಿದ್ದಾರೆ. ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಈ ನೆಕ್ಲೆಸ್ ಕೂಡ ನೀವು ಪರ್ಚೇಸ್ ಮಾಡಬಹುದು. ಅಂಡ್ ಇದೆಲ್ಲ ಪ್ಯೂರ್ 916 ಹಾಲ್ಮಾರ್ಕ್ ನಲ್ಲಿ ಇರುವಂತ ನೆಕ್ಲೆಸ್ಗಳು, ಒಡವೆಗಳು, ಓಕೆನಾ? ಸೊ ನೆಕ್ಸ್ಟ್ ಒಂದು ಮಾಂಗಲ್ಯ ಚೈನ್ ಡಿಸೈನ್ ನ ತೋರಿಸ್ತಾ ಇದ್ದೀನಿ. ಅಂಡ್ ಮಾಪ್ ಡಿಸೈನ್ ಅಂತ ಹೇಳಿ ಕೂಡ ಕರೀತಾರೆ ಅಲ್ವಾ? ಸೊ ಮಂಗಳಸೂತ್ರ ಅಂತ ಹೇಳಿ ಕರೀತಾರೆ. ಈ ಡಿಸೈನ್ ಅಂತೂ ತುಂಬಾ ಟ್ರೆಂಡಿಂಗ್ ನಲ್ಲಿ ಇದೆ ಈ ರೀತಿನಲ್ಲಿ. ಅಂಡ್ ಇದ್ರದ್ದು ವೆಯ್ಟ್ ಬಂದು 30 ಗ್ರಾಮ್ಸ್ ಇದೆ, 30 ಗ್ರಾಮ್ಸ್, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇನ್ನೂ ನಿಮ್ಗೆ ಯಾವ್ಯಾವ ರೀತಿ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ಬೇಕು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ನೀವು ಕೇಳುವಂತ ಜ್ಯುವೆಲರಿ ವಿಡಿಯೋಸ್ನ ಖಂಡಿತವಾಗ್ಲೂ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಪುಟ್ಟದೊಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಂಡ್ ಯಾರ್ಯಾರೆಲ್ಲ ವಿಡಿಯೋ ನೋಡಿದ್ರೆ ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.